ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಒಬ್ಬ ಕನ್ನಡಿಗನಾಗಿ ಮತ್ತು ಒಬ್ಬ ಭಾರತೀಯನಾಗಿ ಈ ವಿಡಿಯೋ ಮೂಲಕ ನಿಮ್ಮೊಂದಿಗೆ ಮಾತನಾಡುತ್ತಿದ್ದೇನೆ. ಕಾವೇರಿ ನದಿ, IPL, ಭಾಷಾ ಗಲಾಟೆಗಳು, ಇವೆಲ್ಲ ವಿಷಯಗಳಲ್ಲಿ ಕರ್ನಾಟಕ ಮತ್ತು ತಮಿಳುನಾಡು ನಡುವೆ ಏನು ನಡೆಯುತ್ತಿದೆ ಎಂಬುದನ್ನು ವಿವರವಾಗಿ ನೋಡೋಣ. ಇದು ಕೇವಲ ನೀರಿನ ಸಮಸ್ಯೆಯಲ್ಲ, ಇದು ರೈತರ ಬಾಳು, ಕ್ರೀಡೆ, ಭಾಷಾ ಗೌರವ ಮತ್ತು ರಾಜಕೀಯದ ಬಗ್ಗೆ. ಈ ವಿಡಿಯೋದಲ್ಲಿ ಸತ್ಯವನ್ನು, ಇತಿಹಾಸವನ್ನು ಮತ್ತು ಪರಿಹಾರವನ್ನು ತಿಳಿದುಕೊಳ್ಳೋಣ. ಇದಕ್ಕೂ ಮೊದಲು ನೀವು ಇನ್ನೂ ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ನು ಒತ್ತಿ. ನಾವು ಹಾಕುವ ಪ್ರತಿಯೊಂದು ಹೊಸ ವಿಡಿಯೋ ನೇರವಾಗಿ ನಿಮಗೆ ತಕ್ಷಣ ಸಿಗುತ್ತದೆ. ಕಾವೇರಿ ನದಿ, ಇದು ದಕ್ಷಿಣ ಭಾರತದ ಜೀವನಾಡಿ. ಇದು ಕರ್ನಾಟಕ, ತಮಿಳುನಾಡು, ಪುದುಚೇರಿ ಮತ್ತು ಕೇರಳದ ಹಲವಾರು ಜಿಲ್ಲೆಗಳ ಕೃಷಿಗೆ ಆಧಾರ. ಒಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮೈಸೂರು ಮತ್ತು ಮದ್ರಾಸ್ ಪ್ರಾಂತ್ಯಗಳ ನಡುವೆ ಬ್ರಿಟಿಷರ ಕಾಲದಲ್ಲಿ ಒಪ್ಪಂದವಾಯಿತು. ಈ ಒಪ್ಪಂದವು ಐವತ್ತು ವರ್ಷಗಳ ಅವಧಿಗೆ ಮಾಡಲಾಯಿತು ಮತ್ತು ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮುಕ್ತಾಯವಾಯಿತು. ಆದರೆ ಆಮೇಲೆ ಹೆಚ್ಚಾದ ಜನಸಂಖ್ಯೆ, ಬದಲಾಗಿದ ವಾತಾವರಣ, ಹೆಚ್ಚು ಕೃಷಿ ಅವಲಂಬನೆ, ಇವೆಲ್ಲವೂ ಸಮಸ್ಯೆಗೆ ಕಾರಣವಾಯಿತು. ಒಂದು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಕಾವೇರಿ ಜಲ ವಿವಾದ ತೀರ್ಪು ನೀಡಲು ಟ್ರಿಬ್ಯೂನಲ್ ರಚನೆಯಾಯಿತು. ಎರಡು ಸಾವಿರದ ಏಳರಲ್ಲಿ ತೀರ್ಪು ಈ ರೀತಿ ಇತ್ತು: ತಮಿಳುನಾಡಿಗೆ ನಾನೂರ ಹತ್ತೊಂಬತ್ತು ಟಿಎಂಸಿ, ಕರ್ನಾಟಕಕ್ಕೆ ಇನ್ನೂರ ಎಪ್ಪತ್ತು ಟಿಎಂಸಿ. ಎರಡು ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ ತಿದ್ದುಪಡಿ ಮಾಡಿ ಕೊನೆ ತೀರ್ಪು ನೀಡಿತು. ಆದರೂ ವಿವಾದ ಮುಂದುವರಿಯುತ್ತಿದೆ. ಪ್ರತಿ ಬಾರಿ ಮಳೆ ಕಡಿಮೆ ಆದಾಗ ನೀರಿಗಾಗಿ ತಮಿಳುನಾಡು ಕೋರುತ್ತದೆ. ಕರ್ನಾಟಕದಲ್ಲಿ ಆಗಲೇ ನೀರಿನ ಕೊರತೆ ಇದೆ, ಆಗ ಸಮಸ್ಯೆ ಉಲ್ಬಣಗೊಳ್ಳುತ್ತದೆ. ಈ ಸಂದರ್ಭಗಳಲ್ಲಿ ರಾಜಕೀಯ ನಾಯಕರು ತಮ್ಮ ಲಾಭಕ್ಕಾಗಿ ವಿಷಯವನ್ನು ಕೇವಲ ಭಾವೋದ್ರೇಕದ ಆಯುಧವನ್ನಾಗಿ ಮಾಡುತ್ತಾರೆ. ಹೋರಾಟ, ಪ್ರತಿಭಟನೆ, ಬಂದ್ ಇವೆಲ್ಲವೂ ರೈತರ ಜೀವನಕ್ಕೆ ಯಾವುದೇ ಪರಿಹಾರ ನೀಡುವುದಿಲ್ಲ. ಅವರು ಮಾತ್ರ ಮಧ್ಯದಲ್ಲಿ ಸಿಲುಕುವ ಬಡವರು. ಎರಡು ಸಾವಿರದ ಹದಿನೆಂಟರಲ್ಲಿ ಬೆಂಗಳೂರು IPL ಪಂದ್ಯಕ್ಕೆ ಸಜ್ಜಾಗುತ್ತಿತ್ತು. ಆ ಸಮಯದಲ್ಲಿ ಕಾವೇರಿ ವಿವಾದ ಮತ್ತೆ ತೀವ್ರಗೊಂಡಿತು. ಇದರಿಂದ ಕೆಲವರು IPL ಪಂದ್ಯ ನಡೆಯಬಾರದು ಎಂದು ಪ್ರತಿಭಟನೆ ಮಾಡಿದರು. ಒಂದು ಕಡೆ ಸ್ಟೇಡಿಯಂನಲ್ಲಿ ಡ್ಯಾನ್ಸ್, ಮೋಜು, ಮತ್ತೊಂದು ಕಡೆ ರೈತರು ಬಿಸಿಲಲ್ಲಿ ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡಬೇಕು. ಇದು ಜನರಲ್ಲಿ ಆಕ್ರೋಶ ಉಂಟುಮಾಡಿತು. ಮ್ಯಾಚ್ಗಳನ್ನು ಬೇರೆ ಸ್ಥಳಕ್ಕೆ ಸ್ಥಳಾಂತರ ಮಾಡಲಾಯಿತು. ಇದರಿಂದ ಕ್ರೀಡೆಗೂ ರಾಜಕೀಯ ಸ್ಪರ್ಶವಾಗಿ ಅಭಿಮಾನಿಗಳ ಮಧ್ಯೆ ಅಂತರ ಹೆಚ್ಚಾಯಿತು. ಭಾಷೆ ಪ್ರೀತಿಗೆ ಕಾರಣವಾಗಬೇಕು, ದ್ವೇಷಕ್ಕೆ ಅಲ್ಲ. ಆದರೆ ಇತ್ತೀಚೆಗೆ ಕನ್ನಡ ವರ್ಸಸ್ ತಮಿಳು ಎಂಬ ದ್ವೇಷ ಸಂಸ್ಕೃತಿ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಾಗುತ್ತಿದೆ. ಟ್ವೀಟ್ಗಳು, ಮೀಮ್ಸ್, ಟ್ರೋಲ್ಗಳು ಇದು ಸದ್ಯದ ರಣಭೂಮಿ. ಚಿತ್ರರಂಗ, ಸಂಗೀತ, ಕ್ರಿಕೆಟ್ ಎಲ್ಲದರಲ್ಲಿಯೂ ಪ್ರಾದೇಶಿಕ ಅಭಿಮಾನ ತೀವ್ರವಾಗುತ್ತಿದೆ. ಆದರೆ ನಾವಿಲ್ಲಿ ಮರೆಯಬಾರದು, ನಮ್ಮ ಭಾಷೆ ನಮಗೆ ಪ್ರೀತಿ, ಅವರ ಭಾಷೆ ಅವರಿಗೆ ಪ್ರೀತಿ, ಇಬ್ಬರೂ ಸಹಜ.
ಹಾಗಾದರೆ ಏಕೆ ನಾವಿಬ್ಬರು ಶತ್ರುಗಳಂತೆ ವರ್ತಿಸುತ್ತೇವೆ? ಈ ಸಮಸ್ಯೆಗೆ ಪರಿಹಾರವಿಲ್ಲ ಎಂದು ಹೇಳುವುದು ಸರಿಯಲ್ಲ. ನೀರು ಒಂದರದ್ದಾಗಿರಲಾರದು, ಅದು ಸಾಮಾನ್ಯ ಸಂಪತ್ತು. ನಾವಿನ್ನೂ ಒಂದು ರಾಷ್ಟ್ರೀಯ ನೀತಿ ರೂಪಿಸಬೇಕಿದೆ. ಸಮಾನ ನೀರಿನ ಹಂಚಿಕೆ, ಹವಾಮಾನ ಆಧಾರಿತ ನಿರ್ಧಾರಗಳು, ರೈತರ ರಕ್ಷಣೆ, ಇವುಗಳನ್ನು ನಾವು ಬದ್ಧತೆಯಿಂದ ಮಾಡಬೇಕು. ರಾಜಕೀಯದ ಮೇಲೆ ಅವಲಂಬಿಸದೆ, ನಾವು ವೈಜ್ಞಾನಿಕ, ನ್ಯಾಯಸಮ್ಮತ ಮತ್ತು ಮಾನವೀಯ ದೃಷ್ಟಿಕೋನದಿಂದ ನದಿಗಳನ್ನು ನಿರ್ವಹಿಸಬೇಕಾಗಿದೆ. ಇಷ್ಟು ವರ್ಷಗಳಿಂದ ಈ ವಿವಾದ ನಮ್ಮ ರಾಜ್ಯದ ರೈತರ ಜೀವನವನ್ನು ಹಾಳು ಮಾಡುತ್ತಿದೆ. ಆದರೆ ಇನ್ನೂ ನಾವು ಎಚ್ಚರವಾಗದೆ ಹೋದರೆ, ನದಿ ಹರಿಯುವುದಿಲ್ಲ, ನಮ್ಮ ಹೃದಯವು ಒಟ್ಟಾಗುವುದಿಲ್ಲ. ಇದನ್ನು ರಾಜಕೀಯ ಮಿಂಚು ತೋರಾಟವಾಗಿ ನೋಡುವ ಬದಲು, ನಮ್ಮ ನಾಡಿನ ನಿಜವಾದ ಸಮಸ್ಯೆ ಅಂತ ನೋಡಬೇಕು. ಇಂತಹ ಸಮಸ್ಯೆಗಳಲ್ಲಿ ನಾವೆಲ್ಲರೂ ಒಟ್ಟಾಗಿ ಯೋಚಿಸಿ, ಪ್ರಾಮಾಣಿಕವಾಗಿ ಮಾತನಾಡಬೇಕು. ಒಂದಾಗಿ ಬೆಳೆಯೋಣ, ಹೋರಾಟವಲ್ಲ ಸಹಕಾರವನ್ನೇ ಬೆಳೆಸೋಣ. ಜೈ ಕರ್ನಾಟಕ, ಜೈ ತಮಿಳುನಾಡು, ಜೈ ಭಾರತ್. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳು ಹಾಗೂ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರತಿಯೊಂದು ಕಮೆಂಟ್ ನಮಗೆ ಪ್ರೇರಣೆಯಾಗಿ ಇರುತ್ತದೆ. ಈ ಮಾಹಿತಿಯು ಇತರರಿಗೂ ಉಪಯೋಗವಾಗುತ್ತದೆ ಎಂಬುದಾಗಿ ನಿಮಗೆ ಅನಿಸಿದ್ದರೆ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಬಹುದು. ಧನ್ಯವಾದಗಳು.